ನಮಸ್ಕಾರ ಸ್ನೇಹಿತರೆ, ನಕ್ಷತ್ರ ಯೂಟ್ಯೂಬ್ ಚಾನಲ್ಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಸ್ನೇಹಿತರೆ, ಬಹಳ ದಿನದ ನಂತರ ನಮ್ಮ ನಿಮ್ಮ ಭೇಟಿ ಇವತ್ತು ಪ್ರಾರಂಭವಾಯಿತು. ಕಾರಣ ಏನಪ್ಪ ಅಂದ್ರೆ, ನಿಮ್ಮೊಂದಿಗೆ ಹಂಚಿಕೊಳ್ಳುವಂತಹ ವಿಷಯಗಳು ನಾನು ಪರಿಪೂರ್ಣವಾದ ಬಳಿಕ ನಾನದು ಪ್ರಾಕ್ಟಿಕಲಾಗಿ ಮಾಡಿ ನಮ್ಮ ಈ ಒಂದು ಚಾನಲ್ ಯಶಸ್ವಿಯಾಗುವ ಉದ್ದೇಶಕ್ಕೋಸ್ಕರ ನಾನು ಆ ಒಂದು ಒಂದು ಔಷಧಿ ಆಗಿರಲಿ ಅಥವಾ ಯಾವುದೇ ಬೆಳೆ ಆಗಿರಲಿ, ಆ ಬೆಳೆಯ ಬಗ್ಗೆ ಪರಿಪೂರ್ಣವಾಗಿ ತಿಳ್ಕೊಂಡ ನಂತರ ನಿಮ್ಮೊಂದಿಗೆ ನಾನು ಆ ವಿಷಯವನ್ನು ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದ್ರೆ, ಈ ಬದನೆ ಗಿಡದೊಳಗೆ ಬದನೆಕಾಯಿಗೆ ಆಗ್ತಕ್ಕಂತಹ ಹುಳ ಅದನ್ನು ಕಂಟ್ರೋಲ್ ಮಾಡಲಿಕ್ಕೆ ಭಾಳ ಜನ ಭಾಳ ಪತ್ ಪರಿತಾಪ ಪಡ್ತಾರೆ. ಯಾವ ಎಣ್ಣೆ ಹೊಡಿಬೇಕು, ಯಾವ ಎಣ್ಣೆ ಔಷಧವನ್ನು ಹೊಡಿಬೇಕು, ಯಾವ ರೀತಿ ಅದಕ್ಕೆ ಮೇಂಟೈನ್ ಮಾಡಬೇಕು ಗೊತ್ತಾಗಲ್ಲ. ಯಾಕಂದ್ರೆ ಗಿಡ ಭಾಳ ಹಾಕಿರ್ತಾರೆ, ಹತ್ತು ಹದಿನೈದು ಪುಟ್ಟಿ ಹಾಕಿತ್ತಪ್ಪ ಅಂತಂದ್ರೆ ಅದರಲ್ಲಿ ಏನಪ್ಪ ಅಂದ್ರೆ ಆರು ಏಳು ಪುಟ್ಟಿ ಬರೀ ಹುಳುಕಿರ್ತದೆ, ಐದಾರು ಪುಟ್ಟಿ ಬರೀ ಮಾರ್ಕೆಟಿಗೆ ಒಯ್ಯೋಕ್ಕಂಥ ಪ್ರಸಂಗ ಇರ್ತದೆ. ಅಂಥ ಒಂದು ಹೊತ್ತಿನೊಳಗೆ ನಾವು ಅದಕ್ಕೆ ಯಾವ ರೀತಿ ಎಣ್ಣೆ ಹೊಡ್ಕೋಬೇಕು, ಯಾವ ಎಣ್ಣೆ ನಮಗೆ ಸಫಲ ಆಗ್ತದೆ. ನಾನು ಇದನ್ನು ಭಾಳ ರೈತರೊಂದಿಗೆ ಹಂಚ್ಕೊಂಡೆ. ಯಾಕಂದ್ರೆ ನನಗೆ ಹಾಕಿರ್ತಕ್ಕಂಥ ನೋವು ನಿಮ್ಮ ಮುಂದೆ ಹಂಚ್ಕೊಳ್ತಾ ಇದ್ದೀನಿ. ಏನಪ್ಪ ಅಂದ್ರೆ, ರೈತರ ರೈತರಿಗೋಸ್ಕರ ನಾವು ಏನಪ್ಪ ಸಪೋರ್ಟ್ ಮಾಡ್ಕೋಬೇಕಾಗ್ತದೆ. ಯಾವುದೇ ವಿಷಯ ಆಗಿದ್ರೆ, ಯಾವುದೇ ಎಣ್ಣೆ ಹೊಡೆಯೋದಲ್ಲೇ ಈ ರೀತಿ ಗೊಬ್ಬರ ಹಾಕ್ರಿ, ಈ ರೀತಿ ಬೆಳ್ಕೊಳ್ರಿ ಅಂಥೇಳಿ ಪ್ರತಿಯೊಬ್ಬರು ತಮ್ಮ ಅನುಭವವನ್ನು ಮತ್ತೊಬ್ಬ ರೀತಿ ಹಂಚ್ಕೊಂಡ್ರೆ ಅವರು ಯಶಸ್ವಿ ಆಗ್ತಾರೆ ಅನ್ನೋದಕ್ಕೆ ನಿಮ್ಮ ಮುಂದೆ ಹೇಳ್ತಾ ಇದ್ದೀನಿ. ನಾನು ಮಾರುಕಟ್ಟೆಗೆ ಬದನೆಕಾಯಿನ ಒಯ್ತಾ ಇದ್ದೀನಿ. ನಾನು ಹಾಕಿರತಕ್ಕಂಥದ್ದು ಇಷ್ಟೇ ಬದನೆಕಾಯಿ. ಈ ಬದನೆಕಾಯಿ ಇಷ್ಟು ಬದನೆಕಾಯಿ ಒಳಗೆ ಏನಪ್ಪ ಅಂದ್ರೆ ಆರರಿಂದ ಹತ್ತು ಪುಟ್ಟಿ ಬರ್ತಾಯಿತ್ತು. ಹತ್ತು ಪುಟ್ಟಿ ಬರ್ತಾಯಿತ್ತು. ಹತ್ತು ಪುಟ್ಟಿ ಒಳಗೆ ಏನಾಗ್ತದಪ್ಪ ಅಂದ್ರೆ ಐದರಿಂದ ಆರು ಪುಟ್ಟಿ ಬರೀ ಹುಳುಕಾಗಿರ್ತದೆ, ಚಾಲು ಬರೀ ಹುಳ ಹುಳುಕಾಗಿರೋದ್ರಿಂದ ದನಗಳಿಗೆ ದನಕರುಗಳಿಗೆ ಹಾಕುವಂಥ ಸ ಪ್ರಸಂಗ ಆಗಿತ್ತು. ಇದನ್ನು ಯಾವ ರೀತಿ ನಿಯಂತ್ರಣ ಮಾಡೋದು ಅಂತೇಳಿ ಅವರು ಮಾರ್ಕೆಟಲ್ಲಿ ತರ್ತಾಯಿದ್ರು ಜನರು. ಹತ್ತು ಹದಿನೈದು ಪುಟ್ಟಿ ತರ್ತಾಯಿದ್ರು. ಏನು ಹೊಡಿತೀರಿ, ಏನು ಎಣ್ಣೆ ಹೊಡಿತೀರಿ ಅಂತ ಕೇಳಿದಾಗ ಕೆಲವಷ್ಟು ಹೇಳ್ತಿದ್ರು ಜನ, ಏ ಒಂದು ತಿಂಗಳಾಯ್ತು ನಾನು ಒಟ್ಟೆ ಎಣ್ಣೆನೇ ಹೊಡೆದಿಲ್ಲ ಅಂತ ಹೇಳ್ತಿದ್ರು. ಅಂದರೆ ಸುಳ್ಳು ಮಾಹಿತಿಯನ್ನು ಕೊಡ್ತಿದ್ರು. ಅಂದರೆ ಇವರು ಬೆಳೀತಾರ, ನಮ್ಗೆ ಮತ್ತೆ ಕಾಂಪಿಟೇಷನ್ ಆಗ್ತದೆ ಅನ್ನೋ ಒಂದು ಮನೋಭಾವ ಅವರಲ್ಲಿ. ಯಾಕಂದ್ರೆ ನಾವು ಬೆಳೆದು ನಮ್ಮ ನಮಗಿರ್ತದೆ, ಅವ್ರು ಬೆಳೆದು ಅವ್ರಿಗಿರ್ತದೆ. ಆ ವಿಚಾರ ಮನೋಭಾವ ಇರಂಗಿಲ್ಲ. ಯಾಕಂದ್ರೆ ರೈತರು ರೈತರನ್ನೇ ಬೆಳೆಸಬೇಕು, ಯಾರು ಬೆಳೆಸುವಂತಹ ಒಂದು ಇದು ಇಲ್ಲ, ವಿಚಾರ ವಿಚಾರವನ್ನು ಯಾರೂ ಮಾಡೋದಿಲ್ಲ. ಆಮೇಲೆ ಇನ್ನೊಬ್ಬ ರೈತರು ಕೇಳಿದೆ, ನಾನು ಶೆರೆ ಮತ್ತು ಗೋಮೂತ್ರವನ್ನು ಮಿಕ್ಸ್ ಮಾಡಿ ಹೊಡೆದಿದ್ದೀನಿ, ಗಿಡ ಭಾರಿ ಬಂದೈತಿ, ನಂದು ಹೊಟ್ಟೆ ಹುಳುಕಿಲ್ಲ ಅಂತ ಒಬ್ಬರು ಹೇಳಿದರು. ಒಬ್ಬರು ಕೆಲವು ಕೆಲವು ಔಷಧಿಗಳನ್ನು ಹೇಳಿದರು. ಆ ಔಷಧಿಗಳನ್ನೆಲ್ಲವನ್ನು ನಾನು ಟ ಸ್ಪ್ರೇ ಮಾಡಿದೆ, ಖರ್ಚು ಮಾಡಿ ಅದು ಸ್ಪ್ರೇ ಮಾಡಿಕೊಂಡೆ. ಅದಕ್ಕೆ ಯಾವುದೇ ರೀತಿ ಯಶಸ್ವಿ ಆಗಲಿಲ್ಲ. ಯಶಸ್ವಿ ಆಗದ ಕಾರಣ ನಾನೇನು ಮಾಡಿದಪ್ಪ ಅಂತಂದ್ರೆ, ಆ ಗಿಡವನ್ನು, ಬದನೆ ಗಿಡನ ತೆಗಿಬೇಕು, ಇದಕ್ಕೇನು ಯಾವುದೇ ರೀತಿ ರೋಗ ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯತೆ ಸಾಧ್ಯತೆ ಇಲ್ಲ ಅಂತ ಉದ್ದೇಶಕ್ಕೋಸ್ಕರ ನನ್ನ ಗಿಡವನ್ನು ತೆಗಿಬೇಕು ಅಂತ ಒಂದು ಡಿಸೈಡ್ ಮಾಡಿದೆ. ಡಿಸೈಡ್ ಮಾಡಿ ತೆಗಿಯೋಕೆ ಹೋದಾಗ ಈ ಒಂದು ರೈತರೊಂದಿಗೆ ಸಮಾಲೋಚನೆ ಮಾಡಿದಾಗ ನನಗೆ ಸಿಗ್ತಕ್ಕಂಥದ್ದು ಔಷಧಿ ಏನಪ್ಪ ಅಂತಂದ್ರೆ, ಅವರು ಒಬ್ಬ ರೈತ ಹೇಳ್ದ ಏನಪ್ಪ ಅಂದರೆ, ಈ ಒಂದು Marshall ಅನ್ನೋ ಒಂದು ಔಷಧನ ಅಸಿಡಪ್ರೈಡ್ ಅಂತ ಬರ್ತದೆ, tata ಮಾಣಿಕದೊಳಗೆ ಬರ್ತದೆ, ಹಲವಾರು ಕಂಪ್ನಿ ಬರ್ತದೆ. ಅತಿ ಹೆಚ್ಚು ಪವರ್ಫುಲ್ ಇರ್ತಕ್ಕಂಥದ್ದು tata Manik. ಆ tata Manik ಅಸೆಂಪ್ರೈಡನ್ನು ಮತ್ತು Marshall, ಈ Marshall ಕಂಪ್ನಿ ಒಳಗೆ ಇರ್ತಕ್ಕಂಥದ್ದು ಯಾವುದಪ್ಪ ಅಂತಂದ್ರೆ ಕಾರ್ಬೋಸಲ್ಫಾನ್ ಅಂತ ಟ್ವೆಂಟಿ ಫೈವ್ ಇ ಸಿ. ಈ ಒಂದು ಏನಪ್ಪ ಅಂದ್ರೆ ಕಂಟೆಂಟ್ ಇದಕ್ಕೆ ಭಾರಿ ಭಾರಿ ಅನುಕೂಲ ಆಗ್ತದೆ. ಏನಪ್ಪ ಇದರಲ್ಲಿ ಕೊಟ್ಟೆ ಬಿಟ್ಟನ ಹತ್ತಿ ಮತ್ತು ಮೆಣಸಿನ್ಕಾಯಿ ಮತ್ತು ಬದನೆಕಾಯಿ, ಹೂವು ಅಥವಾ ಗೋಧಿ, ಈಗ ಭತ್ತ ಎಲ್ಲದಕ್ಕೂ ಯೂಸ್ ಮಾಡತಕ್ಕಂಥದ್ದು ಒಂದು ಔಷಧಿ ಆಗೈತಿ. ಈ ಔಷಧಿಯನ್ನು ಸಿಂಪಡಣೆ ಮಾಡಿ ನೀವು ಬದನೆಕಾಯಿನ ಹೆಚ್ಚಿನ ರೀತಿ ಇಳುವರಿಯನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯತೆ ಐತಿ. ಅದೇ ರೀತಿಯಾಗಿ ನಾವು ಹೊಸ ಹೊಸ ಯಾವುದಾದ್ರೂ ಔಷಧಿಗಳನ್ನು ಕಂಡುಕೊಂಡ್ರೆ, ಯಾವುದೇ ರೀತಿ ಏನರ ಒಂದು ವಿಶೇಷತೆ ತಿಳ್ಕೊಂಡ್ರೆ ಪ್ರತಿಯೊಬ್ಬ ರೈತರಿಗೆ ಅಕ್ಕಪಕ್ಕದವರಿಗೆ ತಿಳಿಸಿ ಹೇಳುವಂತಹ ಒಂದು ವಿಚಾರವನ್ನು ನೀವು ಹಂಚ್ಕೊಳ್ತಾ ಇದ್ದರೆ ಎಲ್ಲ ಎಲ್ಲರೂ ಎಲ್ಲರೂ ಬೆಳೀಲಿಕ್ಕೆ ಸಾಧ್ಯತೆ ಐತಿ. ಎಲ್ಲರೂ ಉತ್ತಮ ರೀತಿ ಬೆಳ್ಕೊಂಡು ಎಲ್ಲರೂ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯತೆ ಐತಿ. ಯಾರು ಏ ನಾವು ಹೆಚ್ಚು ಬೆಳ್ಕೊಂಡ್ರೆ ನಮ್ಗೆ ಆಗುತ್ತಾ, ಅವ್ರಿಗೆ ಹೆಚ್ಚು ಬೆಳ್ಕೊಂಡ್ರೆ ಅವ್ರಿಗೆ ಅವ್ರ ನಮ್ಮ ರೀತಿ ಕಾಂಪಿಟೇಷನ್ ಮಾಡಿ ಅವ್ರಿಗಿಂತ ಹೆಚ್ಚು ಬೆಳಿಬೇಕು ಅನ್ನೋ ಒಂದು ಮನೋಭಾವ ಇಟ್ಕೊಂಡು ಅವರಿಗೆ ಯಾವುದೇ ರೀತಿ ಔಷಧಿಗಳನ್ನು, ಯಾಕಂದರೆ ಎಲ್ಲರೂ ಪ್ರಾಕ್ಟಿಕಲ್ ಮಾಡಿ ರೈತರೇ ನಿಜವಾಗ್ಲೂ ಕೃಷಿ ಡಾಕ್ಟರ್ ಅಂತ ಕರಿಬೇಕಂದ್ರೆ ರೈತರನ್ನ. ಈ ರೈತರು ಯಾವುದೇ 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 ಔಷಧಿಗಳನ್ನು ಹೊಡ್ಕೊಂಡು ಅದಕ್ಕೆ ಯಾವುದು ಸಫಲ ಆಗ್ತದೆ ಅದನ್ನು ಹೆಚ್ಚು ಬಳಸ್ಕೊತಾ ಇರ್ತಾರೆ, ಹೆಚ್ಚಿನ ರೀತಿ ಆದಾಯ ತೊಗೋತಿರ್ತಾರೆ. ಅದನ್ನು ಎಲ್ಲ ರೈತರ ಒಂದು ರೈತರೊಂದಿಗೆ ಹಂಚ್ಕೊಂಡ್ರೆ ಅದು ಅವರು ಕೂಡ ಸಫಲರಾಗ್ತಾರೆ ಅನ್ನೋದೊಂದು ನಿಮ್ಮೊಂದಿಗೆ ನಾನು ವಿನಂತಿಸಿಕೊಳ್ತಾ ಇದ್ದೀನಿ. ಯಾವುದೇ ರೀತಿ ಯಾವುದೇ ಔಷಧಿಗಳನ್ನು ಗೊತ್ತಿದ್ದರೆ ಅದನ್ನು ನೀವು ಹೇಳ್ ಹೇಳ್ಕೊಳ್ರಿ. ಹೇಳ್ಕೊಂಡು ಅದನ್ನು ನೀವು ಜನರಿಗೆ ಹಂಚ್ಕೊಳ್ಳೋದ್ರಿಂದ ನೀವು ಏನಾಗುತ್ತಪ್ಪ ಅಂದ್ರೆ ಜನ ನಾಲ್ಕು ಜನಕ್ಕೆ help ಮಾಡ್ದಂಗೆ ಆಗ್ತದೆ. ಆಮೇಲೆ ಅವರು ಕೂಡ ಅಭಿವೃದ್ಧಿ ಆಗೋದಕ್ಕೆ ಸಾಧ್ಯತೆ ಐತಿ, ನೀವು ಕೂಡ ಅಭಿವೃದ್ಧಿ ಆಗ್ತೀರಿ. ಈ ನೋಡಿ, ಈ ರೀತಿ ಬದನೆ ಗಿಡಕ್ಕೆ ನಾವು ಏನಪ್ಪ ಅಂದ್ರೆ ಹತ್ತು ಪುಟ್ಟಿ ಬರ್ತಿತ್ತು. ಈ ಹತ್ತು ಪುಟ್ಟಿ ಬರ್ತಕ್ಕಂಥದ್ದನ್ನು ಹತ್ತು ಪುಟ್ಟಿಗೂ ನಾವು ಏನಪ್ಪ ಅಂದ್ರೆ ಯಶಸ್ವಿಯಾಗಿ ನಾನು ಯಾವುದೇ ರೀತಿಯ ಹುಳ ಬಲಾರ್ದಂಗೆ ನಾನು ಕಂಟ್ರೋಲ್ ಮಾಡಿಕೊಂಡೆ. ಇದನ್ನು ಏನಪ್ಪ ಅಂದ್ರೆ ನಾಲ್ಕು ದಿನಕ್ಕೊಮ್ಮೆ ನಾಲ್ಕು ದಿನಕ್ಕೊಮ್ಮೆ ನಲವತ್ತು ಎಮ್ ಎಲ್ ಹಾಕಿ ಸ್ಪ್ರೇ ಮಾಡಿಕೊಂಡೆ. ಈ ಸ್ಪ್ರೇ ಮಾಡ್ಕೊಳ್ಳೋದ್ರಿಂದ ಏನಾದಪ್ಪ ಅಂದ್ರೆ ಹೂವು ಕಂಟ್ರೋಲ್ ಬಂತು. ನಾನು ಈಗ ಯಾವುದೇ ರೀತಿ ಯಾವುದೇ ಔಷಧಿಗಳನ್ನು ಹೊಡಿಬಾರ್ದು, ಕಂಟ್ರೋಲಿಗೆ ಬರಬೇಕು, ಅದಕ್ಕೆ ಏನು ಮಾಡಬೇಕು ಅಂದರೆ ಏನು ಮಾಡೋಕ್ಕೆ ಆಗಲಿಲ್ಲ. ಆರ್ಗ್ಯಾನಿಕ್ಕಾಗಿ ನಾವು ಈ ಬದನೆ ಗಿಡಕ್ಕೆ ಹುಳಕ್ಕನ್ನು ಕಂಟ್ರೋಲ್ ಮಾಡಲಿಕ್ಕೆ ಸಾಧ್ಯತೆ ಇಲ್ಲ. ಈ ರೀತಿಯಾಗಿ ಔಷಧಿಗಳನ್ನು ನೀವು ಸ್ಪ್ರೇ ಮಾಡಿಕೊಳ್ಳ್ರಿ. ಸ್ಪ್ರೇ ಮಾಡಿಕೊಂಡು ಎಲ್ಲ ರೈತರಿಗೂ help ಮಾಡ್ಕೊತ ನಾವು ಯಶಸ್ವಿ ಆಗಬೇಕಂತ ಹೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಕ್ತಾಯ ಇದ್ದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಧನ್ಯವಾದಗಳು ಸ್ನೇಹಿತರೆ.